ಬರೋಣ. ರಾಗಿ ದೋಸೆಗೆ ಈ ಗ್ಲಾಸಲ್ಲಿ ಪೂರ್ತಿ ಹಾಕಲ್ಲ, ಪೂರ್ತಿಗಿಂತ ಸ್ವಲ್ಪ ಕಡಿಮೆ ಹಿಂಗೆ ಇಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದೇ ಗ್ಲಾಸಲ್ಲಿ ನಾಲ್ಕು ಗ್ಲಾಸಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಸೊ ಅಷ್ಟಕ್ಕೆ ಇಷ್ಟು ಕ್ವಾಂಟಿಟಿನಲ್ಲಿ ಉದ್ದಿನಬೇಳೆ ಹಾಕ್ತೀನಿ. ಮತ್ತು ಒಂದು ಟೀ ಸ್ಪೂನಷ್ಟು ಮೆಂತ್ಯ, ಒಂದು ಟೇಬಲ್ ಸ್ಪೂನಷ್ಟು ಅವಲಕ್ಕಿ. ಜಾಸ್ತಿ ಅವಲಕ್ಕಿ ಹಾಕಬಾರ್ದು ರಾಗಿ ದೋಸೆ. ರಾಗಿ ಸ್ವಲ್ಪ ಮೃದುವಾಗಿ ಆಗುತ್ತಲ್ವ, ಅವಲಕ್ಕಿನೂ ಜಾಸ್ತಿ ಹಾಕ್ಬಿಟ್ರೆ ದೋಸೆ ತುಂಬ ಮೆತ್ತಗಾಗ್ಬಿಡುತ್ತೆ, ಗರಿ ಗರಿ ಬರೋಲ್ಲ. ಹಾಗಾಗಿ ಮತ್ತು ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಯೋಕ್ಕಿಡ್ತೀನಿ. ಒಂದು ಫೈವ್ ಅವರ್ಸ್ ನೆನೆಸ್ಬೇಕು ಇದನ್ನು. ಈಗ ಎಲ್ಲ ತೊಳೆದಿದ್ದಾಯಿತು. ಚೆನ್ನಾಗಿ ನೀರು ಹಾಕಿ ಇದನ್ನು ಒಂದು ಫೈವ್ ಅವರ್ಸ್ ನೆನೆಸ್ತೀನಿ. ಸಾಯಂಕಾಲ ಇದನ್ನು ರುಬ್ಬಿಟ್ಟು ಇದರಲ್ಲಿ ರಾಗಿ ಹಿಟ್ಟನ್ನು ಕಲಸ್ಬಿಟ್ಟು ತೋರಿಸ್ತೀನಿ ಅದನ್ನು ನಾನು ರುಬ್ಬಿದ ಮೇಲೆ. ಬೆಳಗ್ಗೆವರೆಗೂ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಇದು ಉದ್ದಿನ ಬೇಳೆ, ಮೆಂತ್ಯ ಮತ್ತು ಅವಲಕ್ಕಿ ನೆನೆಸಿದ್ದು ತೋರಿಸಿದ್ನಲ್ಲ, ಫೈವ್ ಅವರ್ಸ್ ನೆನೆಸಿದ ಮೇಲೆ ನಾನು ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತೀನಿ. ಈಗ ರಾಗಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ರಾಗಿ ಹಿಟ್ಟು ಮೆಷರ್ಮೆಂಟ್ ನಾನು ಹೇಳಿದ್ದೆ, ಒಂದು ಗ್ಲಾಸ್ ಗಿಂತ ಕಡಿಮೆ ಆಗಿ ಉದ್ದಿನ ಬೇಳೆ ಹಾಕಿದ್ದೆ ಈ ಗ್ಲಾಸಲ್ಲಿ. ಸೊ ಆ ಮೆಷರ್ಮೆಂಟ್ಗೆ ನಾಲ್ಕು ಗ್ಲಾಸಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಕೈಯಲ್ಲೇ ಕಲಿಸ್ತೀನಿ. ನೀರು ಆ್ಯಡ್ ಮಾಡ್ಕೊಳ್ಬೋದು, ದೋಸೆ ಹಿಟ್ಟಿನ ಹದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಸೇರಿಸ್ಕೊಳ್ಬೋದು. ಗಂಟು ಇಲ್ಲದೆ ಇರೋಂಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ. ಈಗ ಗಂಟಿಲ್ಲದೆ ಇರೋಂಗೆ ಈ ಹದಕ್ಕೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಹಿಟ್ಟು ರೆಡಿ ಆಯಿತು. ಇದನ್ನು ಮುಚ್ಚಿಟ್ಬಿಟ್ಟು ಒಂದು ಎಂಟು ಗಂಟೆ ಕಾಲ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ನಿನ್ನೆ ಸಾಯಂಕಾಲ ದೋಸೆಗೆ ಹಿಟ್ಟು ಕಲಸಿ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಬೆಳಗ್ಗೆವರೆಗೂ ಫರ್ಮೆಂಟ್ ಆಗಿದೆ, ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ಈಗ ಉಪ್ಪು ಹಾಕಿರಲಿಲ್ಲ, ಇನ್ನು ಉಪ್ಪು ಹಾಕೋಣ. ಇಷ್ಟು ಹಿಟ್ಟಿಗೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಇದೆ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೇಕು. ಒಟ್ಟಿಗೆ ನೀರು ಹಾಕಬಾರ್ದು. ಇನ್ನು ನೀರು ಹಿಡಿಯುತ್ತೆ, ಸ್ವಲ್ಪ ಹಾಕ್ತೀನಿ. ಈಗ ದೋಸೆ ಹಿಟ್ಟು ಕರೆಕ್ಟಾಗಿದೆ.
ಹೆಂಚು ಬಿಸಿಯಾಗಿದೆ, ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕಿದೆ. ಇದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತೀನಿ. ಎಣ್ಣೆ ಜಾಸ್ತಿ ಇರಲೂಬಾರ್ದು ಮತ್ತು ತೀರಾ ಡ್ರೈ ಆಗೂ ಇರಬಾರ್ದು ಹೆಂಚು ದೋಸೆ ಹಾಕೋಕ್ಕೆ ಮುಂಚೆ. ಈಗ ದೋಸೆ ಹಾಕ್ಕೊಳ್ಳೋಣ. ಈಗ ಇದ್ರ ಮೇಲೆ ಒಂಚೂರು ಕಾಯಿ ತುರಿ, ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ನೋಡೋಕ್ಕೂ ತಿನ್ನೋದಕ್ಕೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಕಾಯಿ ತುರಿ ಹಾಕಲೇಬೇಕು ಅಂತಲೂ ಏನಿಲ್ಲ, ಆಪ್ಷನಲ್ಲು. ಚೂರೇ ಚೂರು ಈರುಳ್ಳಿ ಹಾಕ್ತೀನಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದಿದ್ದು ಈರುಳ್ಳಿ, ಇದು ಕೂಡ ಆಪ್ಷನಲ್ಲು. ಮತ್ತು ಕೊತ್ತಂಬರಿ ಸೊಪ್ಪು. ಈ ದೋಸೆ ಡಯಾಬಿಟಿಕ್ ಪೇಷಂಟ್ಸ್ಗಂತೂ ಬೆಸ್ಟ್ ಬ್ರೇಕ್ಫಾಸ್ಟ್ ರೆಸಿಪಿ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಅಕ್ಕಿ ದೋಸೆ ಥರನೇ ಇರುತ್ತೆ, ಟೇಸ್ಟಲ್ಲಿ ತುಂಬ ಏನು ಡಿಫ್ರೆನ್ಸ್ ಇರಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸ್ಬಿಡಿ. ಹಾಗೆ ಲೈಕ್ ಕೊಡಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೋಸೆ ಹಾಕುವಾಗ ಸಣ್ಣ ಊರಿನಲ್ಲಿಟ್ಟಿದ್ದೆ, ಈಗ ಪೂರ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ದೋಸೆ ಬೇಯಿಸ್ಕೊಳ್ಳೋದು. ಒಂದೇ ಕಡೆ ಬೇಯಿಸಿದ್ರೆ ಸಾಕು, ರಾಗಿ ದೋಸೆ ಬೇಗ ಬೆಂದ್ಬಿಡೋದ್ರಿಂದ ಎರಡೂ ಕಡೆ ತಿರುವಾಕಿ ಬೇಯಿಸ್ಬೇಕಂತ ಏನಿಲ್ಲ. ಈಗ ಮತ್ತೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ, ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ದೋಸೆ ಹಾಕಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಂಡಿರಬೇಕು. ಎಷ್ಟು ತೆಳ್ಳಗೆ ಹಾಕಿದ್ರೂ ಚೆನ್ನಾಗಿ ಬರುತ್ತೆ, ಗರಿಯಾಗು ಗರಿ ಗರಿಯಾಗೂ ಇರುತ್ತೆ. ನೋಡೋಣ. ತರಕಾರಿ ರಾಗಿ ರೊಟ್ಟಿಗೆ ಮೊದಲಿಗೆ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು. ಇದು ಹಾಕೋದ್ರಿಂದ ರೊಟ್ಟಿ ತುಂಬ ಗರಿ ಗರಿಯಾಗಿ ಬರುತ್ತೆ. ಮತ್ತು ಹಸಿಮೆಣಸಿನ್ಕಾಯಿ, ಇದು ಸ್ವೀಟ್ ಕಾರ್ನ್ನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ.
ಸಬ್ಸಿಗೆ ಸೊಪ್ಪು ತೊಳೆದು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಯಾವ ಸೊಪ್ಪು ಬೇಕಾದರೂ ಬಳಸ್ಬೋದು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹೀಗೆ. ನಾನು ಇಲ್ಲಿ ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎರಡು ಥರ ಸೊಪ್ಪನ್ನ ತೊಗೊಂಡಿದ್ದೀನಿ. ಮತ್ತು ಎಲೆಕೋಸು, ಅಳತೆ ಇಷ್ಟೇ ಪ್ರಮಾಣದಲ್ಲಿ ತೊಗೋಬೇಕು ಅಂತ ಏನಿಲ್ಲ, ಯಾವ ತರಕಾರಿನ ಹೆಚ್ಚು ಕಡಿಮೆ ಹೀಗೆ ಯಾವ ಥರ ಬೇಕಾದರೂ ತೊಗೊಳ್ಬೋದು. ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಹುರುಳಿಕಾಯಿ, ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ತುಂಬ ಸಣ್ಣದಾಗಿ ಹಚ್ಕೋಬೇಕು. ಕಾಯಿ ತುರಿ ಸ್ವಲ್ಪ, ಇದು ರುಚಿಗಷ್ಟೇ, ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಜೀರಿಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಉಪ್ಪು. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಮಿಕ್ಸ್ ಮಾಡಿದ್ದಾಯಿತು. ಈಗ ನೀರು ಹಾಕ್ಕೊಂಡು ತಣ್ಣೀರೇ ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಕಲಿಸ್ತೀನಿ. ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು, ತುಂಬ ತೆಳ್ಳಗೂ ಕಲಿಸ್ಬಾರ್ದು. ಇದನ್ನು ಬಟರ್ ಪೇಪರ್ ಮೇಲೆ ತಟ್ಟೋದಾದ್ರಿಂದ ತಟ್ಟೋ ಕನ್ಸಿಸ್ಟೆನ್ಸಿಗೆ ಕರೆಕ್ಟಾಗಿ ಕಲಿಸ್ಕೊಂಡ್ರೆ ಸಾಕು. ಮೊದಲೇ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಮತ್ತೆ ನೀರು ಆ್ಯಡ್ ಮಾಡಬೇಕಾಗುತ್ತೆ. ಈಗ ನಾನು ಹಾಕಿರೋ ನೀರು ಕರೆಕ್ಟಾಗಿದೆ, ಸಾಕು ಇಷ್ಟು. ಈಗ ಹಿಟ್ಟು ಕಲಸಿದ್ದಾಯಿತು. ಇದನ್ನು ಸೆಟ್ ಆಗೋದಕ್ಕೆ ಎಲ್ಲ ಏನು ಬಿಡಬೇಕಾಗಿಲ್ಲ, ಕಲಸಿದ ಕೂಡಲೇ ರೊಟ್ಟಿ ಮಾಡ್ಕೊಳ್ಬೋದು. ಈಗ ರೊಟ್ಟಿ ಮಾಡ್ಕೊಳ್ಳೋಣ. ಈಗ ನಾನು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಇದು ಎಲ್ಲ ಅಂಗಡಿಗಳಲ್ಲಿ, ಸ್ಟೇಷ್ನರಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ವಾಷೆಬಲ್ಲು. ಯೂಸ್ ಮಾಡಿದ್ಮೇಲೆ ನಾವು ಸೋಪ್ ಸೊಲ್ಯೂಷನ್ ಹಾಕಿ ತೊಳೆದು ನೀಟಾಗಿ ಇಟ್ಕೊಳ್ಬೋದು. ಇದರಲ್ಲಿ ರೊಟ್ಟಿ ತಟ್ತಾ ಇದ್ದೀನಿ. ಮೊದಲಿಗೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ತುಂಬ ತೆಳ್ಳಗೆ ತಟ್ಟೋಕ್ಕಾಗಲ್ಲ, ಯಾಕೆಂದರೆ ತರಕಾರಿಗಳೆಲ್ಲ ಇರ್ತಲ್ಲ, ಹಾಗಾಗಿ ಸ್ವಲ್ಪ ಮೀಡಿಯಮಾಗಿ ತಟ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಎಡ್ಜಸ್ ಎಲ್ಲ ಸ್ವಲ್ಪ ಸರಿ ಮಾಡಬೇಕು ಕರೆಕ್ಟಾಗಿ, ರೌಂಡ್ ಶೇಪ್ ಬರೋಂಗೆ. ತವಾ ಬಿಸಿಯಾಗಿದೆ, ಮೇಲೆ ಸ್ವಲ್ಪ ಎಣ್ಣೆ ಹಚ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ತಿರ್ವಾಕಕ್ಕೆ ಮೊದಲು.
ಸಣ್ಣ ಊರಿನಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕು, ಯಾಕೆಂದರೆ ತರಕಾರಿ ಎಲ್ಲ ಸ್ವಲ್ಪ ಆದರೂ ಬೇಯಬೇಕಾಗತ್ತೆ. ತುಂಬ ಜೋರು ಉರಿ ಹಾಕ್ಕೊಂಡ್ರೆ ಸೀದೋಗುತ್ತೆ, ಮತ್ತು ತರಕಾರಿಗಳೆಲ್ಲ ಸರಿಗೆ ಬೆಂದಿರಲ್ಲ. ರಾಗಿ ಉಪ್ಪಿಟ್ಟಿಗೆ ಮೊದಲಿಗೆ ರಾಗಿನ ಒಂದು ಬಾಣಲಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಇದರಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಹುರಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ರಾಗಿನ ಚೆನ್ನಾಗಿ ಹುರಿದಿದ್ದೀನಿ. ತುಂಬ ಫೈನ್ ರೋಸ್ಟೇ ಮಾಡಬೇಕು, ಹಂಗೆ ಮಾಡಿದಷ್ಟು ರುಚಿ, ಹುರಿಯೋದ್ರಲ್ಲೇ ರುಚಿ ಎಲ್ಲ ಇರೋದು. ಈಗ ಚೆನ್ನಾಗಿ ಹುರಿದಾಗಿದೆ. ಈಗ ಇದನ್ನು ತೆಗಿತಾ ಇದ್ದೀನಿ. ಈಗ ಉಪ್ಪಿಟ್ಟಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿದ್ದೀನಿ ಬಾಣಲಿನಲ್ಲಿ. ಈಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈ ಮಣ್ಣಿನ ಕಡಾಯಿನಲ್ಲಿ ಸ್ವಲ್ಪ ಬಿಗಿನಿಂಗಲ್ಲಿ ನಿಧಾನ ಆಗುತ್ತೆ, ಆಮೇಲೆ ಬೇಗ ಬೇಗ ಕುಕ್ ಆಗುತ್ತೆ. ಈಗ ಸಾಸಿವೆ ಸಿಡಿತಾ ಇದೆ. ಉದ್ದಿನಬೇಳೆ ಕಡಲೆಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಮತ್ತು ಶುಂಠಿ ತುರಿದಿಟ್ಕೊಳ್ಬೋದು, ಇಲ್ಲ ಸಣ್ಣದಾಗಿ ಹೆಚ್ಚು ಕೂಡ ಹಾಕ್ಬೋದು. ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಮೀಡಿಯಮಾಗಿ ಹಚ್ಚಿಟ್ಕೊಂಡಿರೋ ಮೂರು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅವ್ರವ್ರ ಇಷ್ಟದ ಪ್ರಕಾರ ಹಾಕ್ಕೊಳ್ಬೋದು. ಈರುಳ್ಳಿ ಹೆಚ್ಚು ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಬೋದು, ಇಷ್ಟ ಇಲ್ಲದೆ ಇದ್ದರೆ ಕಡಿಮೆ ಕೂಡ ಹಾಕ್ಕೊಂಡು ಅದ್ರ ಬದಲಾಗಿ ತರಕಾರಿಗಳನ್ನು ಸೇರಿಸ್ಕೊಳ್ಬೋದು. ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ ಫ್ಲೇಮ್ನ. ಹುರುಳಿಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಹುರುಳಿಕಾಯಿ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ತರಕಾರಿ ಸೇರಿಸ್ಕೊಳ್ಬೋದು, ಬಟಾಣಿ ಸೇರಿಸ್ಕೊಳ್ಬೋದು, ಕ್ಯಾಪ್ಸಿಕಮ್ ಸೇರಿಸ್ಕೊಳ್ಬೋದು, ಮತ್ತು ಕ್ಯಾರೆಟ್. ನಾನಿಲ್ಲಿ ಹುರುಳಿಕಾಯಿ ಮತ್ತು ಕ್ಯಾರೆಟ್ ಮಾತ್ರ ಉಪಯೋಗಿಸ್ತಾ ಇದ್ದೀನಿ. ಬಟಾಣಿ ಸೇರಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನಲ್ಲಿ ಅವರೆಕಾಳನ್ನ ಕೂಡ ಬೇಯಿಸಿಟ್ಕೊಂಡು, ಮೊದಲೇ ಬೇಯಿಸಿಟ್ಕೊಂಡು ಅದನ್ನು ಸೇರಿಸ್ಬೋದು. ಈಗ ತರಕಾರಿ ಎಲ್ಲ ಫ್ರೈ ಆಗ್ತಾ ಇದೆ ಒಗ್ಗರಣೆನಲ್ಲಿ. ಈಗ ಹುರಿದಿಟ್ಕೊಂಡಿರೋ ರಾಗಿನಲ್ಲಿ ನಾನು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ಮಾಡ್ಕೊಳ್ತೀನಿ. ಗಟ್ಟಿ ಪೇಸ್ಟ್ ಮಾಡಿಕೊಂಡ್ರು ಆಯಿತು, ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರು ಏನು ತೊಂದರೆ ಇಲ್ಲ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ.
ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಈ ಕನ್ಸಿಸ್ಟೆನ್ಸಿನಲ್ಲಿ. ಅಂದರೆ ಒಂದು ಇಡ್ಲಿ ಹಿಟ್ಟಿನ ಹದದಲ್ಲಿ ಮಾಡಿಕೊಂಡ್ರೆ ಸಾಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಗಂಟಾಗಲ್ಲ. ಡೈರೆಕ್ಟಾಗಿ ರಾಗಿ ಹಿಟ್ಟನ್ನೇ ನೀರಿನಲ್ಲಿ ಹಾಕಿದ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಇದು ಈಸಿ ಮೆಥಡ್, ಈ ಥರ ಫಾಲೋ ಮಾಡಿದ್ರೆ ಬೆಟರ್. ಈಗ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ಸ್ಟೇಜಲ್ಲಿ ನೀರು ಹಾಕ್ತಾಯಿದ್ದೀನಿ. ಮೊದಲೇ ಕಾಯಿಸಿಟ್ಕೊಂಡಿರೋ ನೀರು ಒಂದು ಬಟ್ಲಿಗೆ ಎರಡು ಬಟ್ಲು ಈ ಪ್ರಪೋರ್ಷನಲ್ಲಿ ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ, ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ನೀರು ಸ್ವಲ್ಪ ಕುದಿಬೇಕು. ಒಂಚೂರು ಅರಿಶಿನ ಹಾಕ್ತಾಯಿದ್ದೀನಿ. ಆಪ್ಷನಲ್ಲು ಬೇಡ ಅಂದರೆ ಬಿಡ್ಬೋದು, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಅರಿಶಿನ ಹಾಕಿದ್ರೆ. ನೀರು ಕುದೀತಾ ಇದೆ. ಈಗ ರವೆ, ರಾಗಿ ಹಿಟ್ಟು ಎಷ್ಟು ತೊಗೊಂಡಿದ್ನೋ ಅಷ್ಟೇ ಪ್ರಮಾಣದಲ್ಲಿ ರವೆನ ಮೊದಲೇ ಹುರಿದಿಟ್ಕೊಂಡಿದ್ದೆ, ರವೆ ಸೇರಿಸ್ತಾ ಇದ್ದೀನಿ. ಪೂರ್ತಿ ರಾಗಿ ಹಿಟ್ಟು ಕೂಡ ಹಾಕಿ ಮಾಡ್ಬೋದು, ಆದರೆ ರವೆ ಸೇರಿಸಿದ್ರೆ ಇನ್ನೊಂಚೂರು ಉದುರುದ್ರಾಗಿರುತ್ತೆ. ರಾಗಿ ಹಿಟ್ಟು ಉದುರುದ್ರಾಗಿ ಬರಲ್ಲ, ಹಂಗಾಗಿ ರವೆ ಸೇರಿಸ್ತಾ ಇರೋದು. ಫ್ಲೇಮ್ ಪೂರ್ತಿ ಕಡಿಮೆ ಮಾಡ್ಕೊಂಡ್ಬಿಡ್ತೀನಿ. ಈಗ ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ, ಕಲಸಿಟ್ಕೊಂಡಿರೋ ರಾಗಿ ಹಿಟ್ಟು. ಚೆನ್ನಾಗಿ ಕೈ ಆಡಿಸ್ಬೇಕು. ಸಿಮ್ಮಲ್ಲಿ ಇಟ್ಕೊಳ್ಳಿ ಈ ಸ್ಟೇಜಲ್ಲಿ. ನೋಡ್ತಾ ಇರ್ಬೋದು, ಗಂಟಿಲ್ಲ, ಮೊದಲೇ ಕಲಸಿಟ್ಕೊಂಡಿರೋದ್ರಿಂದ ರವೆ ಜೊತೆ ಚೆನ್ನಾಗಿ ಬ್ಲೆಂಡ್ ಆಗಿದೆ ರಾಗಿ ಹಿಟ್ಟು. ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಬೇಕು. ರವೆ ರಾಗಿ ಹಿಟ್ಟು ಎಲ್ಲ ಚೆನ್ನಾಗಿ ಬೇಯುತ್ತೆ. ಐದು ನಿಮಿಷಕ್ಕಿಂತ ಜಾಸ್ತಿ ಇದನ್ನು ಬೇಯೋದಕ್ಕೆ ಬಿಟ್ಟಿದ್ದೆ. ಈಗ ನೋಡೋಣ ಬೆಂದಿದೆಯಾ ಅಂತ. ಪರ್ಫೆಕ್ಟಾಗಿ ಬೆಂದಿದೆ. ಈಗ ಕೊನೆಯದಾಗಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆ ರಸ. ಸ್ಟವ್ ಆಫ್ ಮಾಡಿದೆ. ಆಫ್ ಮಾಡಿದ್ಮೇಲೆ ನಿಂಬೆ ರಸ ಹಿಂಡಬೇಕು. ಇದಕ್ಕೆ ಟೊಮೆಟೊ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಟೇಸ್ಟ್ ಎಲ್ಲ ಸರಿ ಹೋಗಲ್ಲ, ಕಲರ್ ಎಲ್ಲ ಬೇರೆಯೇ ಆಗೋಗುತ್ತೆ. ಹಾಗಾಗಿ ನಿಂಬೆ ರಸ ಬೆಸ್ಟ್. ನಿಂಬೆ ರಸ ಹಾಕಿದ್ಮೇಲೆ ಕೈ ಆಡಿಸ್ಬೇಕು. ಇನ್ಸ್ಟೆಂಟ್ ರಾಗಿ ಇಡ್ಲಿಗೆ ಈ ಬಟ್ಲಲ್ಲಿ ಒಂದು ಕಪ್ಪು ಉಪ್ಪಿಟ್ಟು ರವೆ ಹಾಕ್ತಾಯಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ರಾಗಿ ಹಿಟ್ಟು ಹಾಕ್ತೀನಿ.
ಸಮ ಪ್ರಮಾಣದಲ್ಲಿ ರಾಗಿ ಹಿಟ್ಟು ಮತ್ತು ಉಪ್ಪಿಟ್ಟಿನ ರವೆ, ಅಷ್ಟೇ ಪ್ರಮಾಣದಲ್ಲಿ ಗಟ್ಟಿ ಮೊಸರು. ಕೇವಲ ಮೂರೇ ಸಾಮಗ್ರಿಗಳು. ಉಪ್ಪು. ಈಗ ನೀರು ಹಾಕಿ ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ಕಲಸಿದ್ದಾಯಿತು. ಈಗ ಇದನ್ನು ಒಂದು ಕಾಲು ಗಂಟೆ ಮುಚ್ಚಿಟ್ಬಿಟ್ಟು ಸೆಟ್ ಆಗಕ್ಕೆ ಬಿಡೋಣ. ಕಾಲು ಗಂಟೆ ಸೆಟ್ಟಾಗಿದೆ. ಈಗ ನೋಡೋಣ, ಗಟ್ಟಿಯಾಗಿದೆ. ಹಾಕಿರೋ ನೀರನ್ನೆಲ್ಲ ರವೆ ಹೀರ್ಕೊಂಡಿದೆ. ಇನ್ನೊಂದಷ್ಟು ನೀರು ಹಾಕ್ತೀನಿ. ಇಡ್ಲಿ ಹಿಟ್ಟಿನ ಹದಕ್ಕೆ ತರಬೇಕು ಇದನ್ನು. ನೀರು ಸೇರಿಸಿ ಈಗ ಈ ಕನ್ಸಿಸ್ಟೆನ್ಸಿನಲ್ಲಿ ಬ್ಯಾಟರ್ ಮಾಡ್ಕೊಂಡಿದ್ದೀನಿ. ಈಗ ಇನ್ಸ್ಟಂಟ್ ಅದರಿಂದ ಇದಕ್ಕೆ ಈನೋ ಹಾಕ್ತಾಯಿದ್ದೀನಿ. ಒಂದು ಪ್ಯಾಕೆಟ್ ಈನೋ ಹಾಕ್ತೀನಿ. ಇನ್ಸ್ಟೆಂಟಾಗಿ ಮಾಡೋ ಇಡ್ಲಿ ಆದ್ದರಿಂದ ಈನೋ ಹಾಕಲೇಬೇಕು. ಸ್ವಲ್ಪ ನೀರು ಹಾಕ್ತೀನಿ ಆ್ಯಕ್ಟಿವೇಟ್ ಆಗೋದಕ್ಕೆ. ಈಗ ಇಡ್ಲಿ ಹಿಟ್ಟು ರೆಡಿ ಆಯಿತು. ಈ ಹದಕ್ಕಿದೆ. ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೆ. ಈಗ ಇಡ್ಲಿಗಳನ್ನು ಬೇಯಿಸೋಣ. ಇದನ್ನು ಕಾಲು ಗಂಟೆ ಸ್ಟೀಮ್ ಮಾಡಿದ್ರೆ ಸಾಕಾಗುತ್ತೆ. ಕಾಲು ಗಂಟೆ ಸ್ಟೀಮ್ ಮಾಡೋಕ್ಕಿಟ್ಟಿದ್ದೆ. ನೋಡೋಣ. ವಾವ್, ಇಡ್ಲಿ ರೆಡಿಯಾಗಿದೆ.